ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗ್ಯಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ನಿಮ್ಮ ಬಗ್ಗೆ ಒಂದು ಸೀಕ್ರೆಟ್ ಹೇಳಲಾ? ನಿಮ್ಮ ಜೊತೆ ಇರುವ ವ್ಯಕ್ತಿ ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುತ್ತಾರಾ ಅಥವಾ ನಿಮ್ಮನ್ನು ಬಳಸ್ಕೊಳ್ತಿದ್ದಾರಾ ಅಂತ ಕಂಡುಹಿಡಿಯೋದು ಹೇಗೆ ಅಂತ ಯೋಚನೆ ಮಾಡಿದ್ದೀರಾ? ಅಥವಾ ನಿಮ್ಮ ಜೀವನದ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಯಾರ ಸಲಹೆ ಕೇಳಬೇಕು ಅಂತ ಗೊಂದಲ ಆಗಿದ್ಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಒಬ್ಬ ವ್ಯಕ್ತಿಯಲ್ಲಿದೆ. ಆ ವ್ಯಕ್ತಿ ನೀವಾಗಿದ್ರೆ ಅಥವಾ ನಿಮ್ಮ ಆಪ್ತ ಸ್ನೇಹಿತರಾಗಿದ್ರೆ? ಹೌದು, ನಾವು ಮಾತಾಡ್ತಿರೋದು ವೃಷಭ ರಾಶಿಯವರ ಬಗ್ಗೆ. ಇವರ ವ್ಯಕ್ತಿತ್ವದಲ್ಲಿ ಒಂದು ವಿಶೇಷ ಶಕ್ತಿಯಿದೆ. ಅದು ಮೋಸವನ್ನು ದೂರದಿಂದಲೇ ಪತ್ತೆಹಚ್ಚುತ್ತದೆ ಮತ್ತು ಅವರ ಸಲಹೆಗಳು ಎಂದಿಗೂ ಸುಳ್ಳಾಗುವುದಿಲ್ಲ. ಇವರನ್ನು ವಾಕಿಂಗ್ ಲೈ ಡಿಟೆಕ್ಟರ್ ಅಂತಲೇ ಕರೆಯಬಹುದು. ಇವರು ನೋಡೋಕೆ ಶಾಂತ ಸಮುದ್ರದ ಹಾಗೆ ಇರಬಹುದು, ಆದರೆ ಅವರೊಳಗೆ ಒಂದು ಜ್ವಾಲಾಮುಖಿಯೇ ಅಡಗಿರುತ್ತೆ. ಇವರ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕಾದ 21 ಆಘಾತಕಾರಿ ಸತ್ಯಗಳನ್ನ ಇವತ್ತು ನಾನು ರಿವೀಲ್ ಮಾಡ್ತೀನಿ. ನೀವು ವೃಷಭ ರಾಶಿಯವರಾಗಿದ್ರೆ ಈ ವಿಡಿಯೋ ನಿಮ್ಮ ಕಣ್ಣು ತೆರೆಸುತ್ತೆ. ಇಲ್ಲದಿದ್ರೆ ನಿಮ್ಮ ವೃಷಭ ರಾಶಿ ಸ್ನೇಹಿತರನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಸೊ ವಿಡಿಯೋವನ್ನು ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಮೊದಲನೇದಾಗಿ, ತೊಂದರೆಗಳಿಂದ ದೂರ ಇರುತ್ತಾರೆ. ವೃಷಭ ರಾಶಿಯವರು ಯಾರ ಜೋಲಿಗೂ ಹೋಗಲ್ಲ. ಯಾಕೆ ಗೊತ್ತಾ? ಅವರಿಗೆ ಜಗಳಕ್ಕೆ ಭಯ ಅಂತಲ್ಲ, ಬದಲಾಗಿ ಅದೊಂದು ಸಮಯ ಮತ್ತು ಶಕ್ತಿಯ ವ್ಯರ್ಥ ಅಂತ ಅವರಿಗೆ ಚೆನ್ನಾಗಿ ಗೊತ್ತು. ಅವರು ತಮ್ಮ ಎನರ್ಜಿಯನ್ನು ಬೆಲೆಬಾಳುವ ಕೆಲಸಗಳಿಗೆ, ತಮ್ಮ ಗುರಿ ಸಾಧಿಸುವುದಕ್ಕೆ ಮೀಸಲಿಟ್ಟುತ್ತಾರೆ. ಅವರನ್ನು ಒಂದು ಚಾರ್ಜ್ ಮಾಡಿದ ಬ್ಯಾಟರಿ ತರ ಅಂದುಕೊಳ್ಳಿ. ಅನಾವಶ್ಯಕವಾಗಿ ಡಿಸ್ಚಾರ್ಜ್ ಆಗಲು ಇಷ್ಟಪಡುವುದಿಲ್ಲ. ಆದ್ರೆ ಅವರನ್ನು ಕೆಣಕಿದ್ರೆ ಆ ಸಂಪೂರ್ಣ ಶಕ್ತಿ ಜ್ವಾಲೆಯಂತೆ ಹೊರಬರುತ್ತೆ. ಹುಷಾರ್. ಎರಡನೇದಾಗಿ, ತಮ್ಮ ಮೇಲೆ ಸವಾರಿ ಮಾಡುವವರನ್ನು ಸಹಿಸುವುದಿಲ್ಲ. ಪ್ರತಿಯೊಬ್ಬ ವೃಷಭ ರಾಶಿಯವರ ಮನಸ್ಸಿನಲ್ಲೂ ಒಂದು ಲಕ್ಷ್ಮಣ ರೇಖೆ ಇರುತ್ತೆ. ನೀವು ಅವರ ಜೊತೆ ಸ್ನೇಹದಿಂದ ಇರಬಹುದು, ತಮಾಷೆ ಮಾಡಬಹುದು, ಅವರು ಎಲ್ಲವನ್ನೂ ಸಹಿಸಿಕೊಳ್ತಾರೆ. ಆದರೆ ಯಾವಾಗ ನೀವು ಆ ರೇಖೆಯನ್ನು ದಾಟಿ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತರಲು ಪ್ರಯತ್ನಿಸುತ್ತೀರೋ, ಆಗ ಅವರೊಳಗಿನ ಗೂಳಿ ಎಚ್ಚರಿಕೊಳ್ಳುತ್ತೆ. ಆನಂತರ ಕ್ಷಮೆಯನ್ನುವ ಪ್ರಶ್ನೆಯೇ ಇರಲ್ಲ. ಇವರ ದೃಷ್ಟಿಯಲ್ಲಿ ಗೌರವ ಅನ್ನೋದು ಕೊಟ್ಟು ತೆಗೆದುಕೊಳ್ಳುವ ವಸ್ತು. ಮೂರನೇದಾಗಿ, ಇವರು ಸ್ವತಂತ್ರ ಚಿಂತಕರು ಮತ್ತು ತಮ್ಮ ನಿರ್ಣಯವನ್ನು ನಂಬುತ್ತಾರೆ. ಇವರದ್ದು ಕುರಿ ಹಿಂಡಿನ ಮನಸ್ಥಿತಿ ಅಲ್ಲವೇ ಅಲ್ಲ. ಜಗತ್ತೇ ಒಂದು ದಾರಿಯಲ್ಲಿ ನಡೆದರೆ ಇವರು ತಮಗೆ ಸರಿ ಅನಿಸಿದ ದಾರಿಯಲ್ಲೇ ನಡೆಯುತ್ತಾರೆ. ಯಾರೋ ಹೇಳಿದರು ಅಂತ ಯಾವುದನ್ನೂ ಒಪ್ಪುಕೊಳ್ಳುವುದಿಲ್ಲ.
ಪ್ರತಿಯೊಂದು ವಿಷಯವನ್ನು ತಾವೇ ಸಂಶೋಧನೆ ಮಾಡಿ ಅದರ ಆಳಕ್ಕಿಳಿದು ಸತ್ಯವನ್ನು ತಿಳಿದುಕೊಂಡ ನಂತರವೇ ಒಂದು ನಿರ್ಧಾರಕ್ಕೆ ಬರುತ್ತಾರೆ. ಇದೇ ಕಾರಣಕ್ಕೆ ಇವರ ನಿರ್ಧಾರಗಳು ಅಷ್ಟು ಗಟ್ಟಿ ಮತ್ತು ಪ್ರಾಯೋಗಿಕವಾಗಿರುತ್ತೆ. ಇಷ್ಟೆಲ್ಲ ಸ್ಟ್ರಾಂಗ್ ಆಗಿರೋ ಇವರು ಸಂಬಂಧಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಮಾತ್ರ ಒಂದು ವಿಚಿತ್ರವಾದ ಮಾನದಂಡವನ್ನು ಬಳಸುತ್ತಾರೆ. ಅದು ದುಡ್ಡೂ ಅಲ್ಲ, ಅಂದವೂ ಅಲ್ಲ. ಹಾಗಿದ್ರೆ ಇವರ ಮನಸ್ಸನ್ನು ಗೆಲ್ಲುವ ಆ ಸೀಕ್ರೆಟ್ ಏನು? ಕೆಲವೇ ಕ್ಷಣಗಳಲ್ಲಿ ಹೇಳ್ತೀನಿ. ನಾಲ್ಕನೇದಾಗಿ, ಇವರು ಉತ್ತಮ ಸಲಹೆಗಾರರು. ನಿಮ್ಮ ಲೈಫಲ್ಲಿ ಏನಾದರೂ ದೊಡ್ಡ ಸಮಸ್ಯೆ ಇದ್ರೆ ಭಾವನಾತ್ಮಕವಾಗಿ ಯೋಚಿಸುವವರ ಬಳಿ ಹೋಗ್ಬೇಡಿ, ನೇರವಾಗಿ ನಿಮ್ಮ ವೃಷಭ ರಾಶಿ ಫ್ರೆಂಡ್ ಹತ್ರ ಹೋಗಿ. ಯಾಕಂದ್ರೆ ಅವರು ನಿಮ್ಮ ಕಣ್ಣೀರು ನೋಡಿ ಕರಗುವುದಿಲ್ಲ, ಬದಲಾಗಿ ಸಮಸ್ಯೆಯ ಮೂಲವನ್ನು ನೋಡಿ ಅದಕ್ಕೆ ಪ್ರಾಯೋಗಿಕ ಪರಿಹಾರವನ್ನು ಕೊಡ್ತಾರೆ. ಅವರ ಸಲಹೆಗಳು ಸಕ್ಕರೆ ತಡವಿದ ಮಾತುಗಳಾಗಿರುವುದಿಲ್ಲ, ಬದಲಾಗಿ ಕಹಿಯಾದರೂ ಸತ್ಯವಾದ ಔಷಧಿಯಂತೆ ಇರುತ್ತವೆ. ಐದನೇದಾಗಿ, ಹಾಸ್ಯ ಪ್ರಜ್ಞೆ ಇರುವವರನ್ನು ಇಷ್ಟಪಡುತ್ತಾರೆ. ಇವರಿಗೆ ಡ್ರಾಮಾ ಮಾಡುವ, ಸುಳ್ಳು ಹೇಳುವ ಜನರನ್ನು ಕಂಡ್ರೆ ಆಗಲ್ಲ. ಇವರ ಫ್ರೆಂಡ್ ಸರ್ಕಲ್ ರೊಂಬ ಚಿಕ್ಕದು, ಆದ್ರೆ ತುಂಬಾ ಸ್ಟ್ರಾಂಗ್. ಇವರಿಗೆ ಬೇಕಾಗಿರೋದು ಕಷ್ಟದ ಸಮಯದಲ್ಲಿ ಬೆನ್ನಿಗೆ ನಿಲ್ಲುವ, ನಂಬಿಕೆಗೆ ಅರ್ಹವಾದ ಮತ್ತು ಜೊತೆಗಿದ್ದಾಗ ಹೊಟ್ಟೆ ಹುಣ್ಣಾಗುವಷ್ಟು ನಗಿಸುವಂತಹ ಸ್ನೇಹಿತರು. ಜೀವನವನ್ನು ಗಂಭೀರವಾಗಿ ತೆಗೆದುಕೊಳ್ಳುವ ಇವರಿಗೆ ನಗುವಂದೋದು ಒಂದು ಟಾನಿಕ್ ಇದ್ದ ಹಾಗೆ. ಆರನೇದಾಗಿ, ಕಾಯುವುದನ್ನು ದ್ವೇಷಿಸುತ್ತಾರೆ. ಇವರಿಗೆ ಸಮಯದ ಬೆಲೆ ಚೆನ್ನಾಗಿ ಗೊತ್ತು. ಪ್ರತಿಯೊಂದು ಕ್ಷಣವೂ ಉತ್ಪಾದಕವಾಗಿರಬೇಕು ಎಂದು ಬಯಸುತ್ತಾರೆ. ಕಾಯುವುದು ಎಂದರೆ ಇವರ ದೃಷ್ಟಿಯಲ್ಲಿ ಸಮಯವನ್ನು ಕೊಲ್ಲುವುದು ಎಂದರ್ಥ. ಮೀಟಿಂಗ್ಗೆ ಲೇಟಾಗಿ ಬರೋದು, ಹೇಳಿದ ಸಮಯಕ್ಕೆ ಕೆಲಸ ಮುಗಿಸದೇ ಇರೋದು, ಇಂತಹ ವಿಷಯಗಳು ಇವರ ತಾಳ್ಮೆಯನ್ನು ಪರೀಕ್ಷಿಸುತ್ತವೆ ಮತ್ತು ಖಂಡಿತವಾಗಿಯೂ ಇವರಿಗೆ ಸಿಟ್ಟು ಬರುತ್ತೆ. ಆದ್ರೆ ಇವರ ಈ ನೇರ ನುಡಿ ಮತ್ತು ಹಠಮಾರಿ ಸ್ವಭಾವ ಕೆಲವೊಮ್ಮೆ ಇವರ ಸಂಬಂಧಗಳಿಗೆ ಮುಳುವಾಗುತ್ತೆ. ಆದರೂ ಇವರು ಒಂದು ವಿಷಯದಲ್ಲಿ ಎಂದಿಗೂ ಕಾಂಪ್ರಮೈಸ್ ಆಗೋದಿಲ್ಲ. ತಮ್ಮವರಿಗಾಗಿ ಇವರು ಯಾವ ಹಂತಕ್ಕೆ ಹೋಗ್ತಾರೆ ಅಂತ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಏಳನೇದಾಗಿ, ತಮಗೂ ಮತ್ತು ಇತರರಿಗೂ ಸತ್ಯವಂತರಾಗಿರುತ್ತಾರೆ. ಸತ್ಯ ಅನ್ನೋದು ಇವರ ಆಯುಧ. ಸತ್ಯ ಎಷ್ಟೇ ನೋವು ಕೊಟ್ಟರೂ ಅದನ್ನೇ ಹೇಳಲು ಇಷ್ಟಪಡುತ್ತಾರೆ. ಯಾಕಂದ್ರೆ ಒಂದು ಸುಳ್ಳನ್ನು ಮುಚ್ಚಿಹಾಕಲು 100 ಸುಳ್ಳು ಹೇಳಬೇಕು ಅನ್ನೋದು ಇವರಿಗೆ ಗೊತ್ತು. ಇವರ ಈ ಗುಣದಿಂದಾಗಿ ಕೆಲವರು ಇವರನ್ನು ದ್ವೇಷಿಸಬಹುದು, ಆದರೆ ಪ್ರೀತಿಸುವವರು ಇವರನ್ನು ಇದೇ ಕಾರಣಕ್ಕೆ ದೇವತೆಯಂತೆ ಕಾಣುತ್ತಾರೆ. ಎಂಟನೇದಾಗಿ, ದೃಢ ಮನಸ್ಸಿನವರು ಮತ್ತು ಆಕ್ರಮಣಕಾರಿಗಳು. ಇವರನ್ನು ಹಠಮಾರಿಗಳು ಅನ್ನಬಹುದು, ಆದರೆ ಅದರ ಹಿಂದೆ ಒಂದು ಕಾರಣವಿದೆ. ಅವರು ತಾವು ನಂಬಿದ ವಿಷಯದಲ್ಲಿ ಎಷ್ಟು ದೃಢವಾಗಿರುತ್ತಾರೆ ಅಂದ್ರೆ ಅದನ್ನು ಸಾಧಿಸುವವರೆಗೂ ವಿಶ್ರಮಿಸುವುದಿಲ್ಲ. ಇದನ್ನು ನೀವು ನಕಾರಾತ್ಮಕವಾಗಿ ನೋಡಿದರೆ ಹಠ, ಸಕಾರಾತ್ಮಕವಾಗಿ ನೋಡಿದರೆ ಛಲ. ತಮ್ಮ ಗುರಿ ಸಾಧಿಸಲು ಇವರು ಯಾವುದೇ ಅಡ್ಡದಾರಿ ಹಿಡಿಯುವುದಿಲ್ಲ, ನೇರವಾದ ದಾರಿಯಲ್ಲೇ ಹೋರಾಡುತ್ತಾರೆ. ಒಂಬತ್ತನೇದಾಗಿ, ಕುಟುಂಬ ಮತ್ತು ಸ್ನೇಹಿತರಿಗಾಗಿ ತಮ್ಮ ಸಂತೋಷವನ್ನು ತ್ಯಾಗ ಮಾಡಲು ಸಿದ್ಧ.
ಇವರು ತಮ್ಮ ಪ್ರೀತಿಪಾತ್ರರನ್ನು ಒಂದು ರಕ್ಷಣಾ ಕವಚದಂತೆ ಕಾಪಾಡ್ತಾರೆ. ಅವರ ಮೇಲೆ ಬರುವ ಕಷ್ಟವನ್ನು ಮೊದಲು ತಾವೇ ಎದುರಿಸುತ್ತಾರೆ. ತಮ್ಮವರ ಒಂದು ಸಣ್ಣ ನಗುವಿಗಾಗಿ ತಮ್ಮ ದೊಡ್ಡ ದೊಡ್ಡ ಆಸೆಗಳನ್ನು ತ್ಯಾಗ ಮಾಡಲು ಇವರು ಒಂದು ಕ್ಷಣವೂ ಯೋಚಿಸುವುದಿಲ್ಲ. ಇವರ ಪ್ರೀತಿ ಮತ್ತು ನಿಷ್ಠೆ ಪ್ರಶ್ನಾತೀತ. 10ನೇದಾಗಿ, ವ್ಯವಸ್ಥಿತ ಜೀವನವನ್ನು ಇಷ್ಟಪಡುತ್ತಾರೆ. ಇವರ ಜೀವನ ಒಂದು ವ್ಯವಸ್ಥಿತವಾದ ಯೋಜನೆಯಂತೆ. ಗಜಿಬಿಜಿ, ಗೊಂದಲ, ಅನಿಶ್ಚಿತತೆಯೆಂದರೆ ಇವರಿಗೆ ಆಗಲ್ಲ. ಎಲ್ಲವೂ ಅಚ್ಚುಕಟ್ಟಾಗಿ, ಯೋಜನಾಬದ್ಧವಾಗಿ ಇರಬೇಕು. ಇದರಿಂದ ಇವರಿಗೆ ಒಂದು ರೀತಿಯ ಸುರಕ್ಷಿತ ಭಾವ ಸಿಗುತ್ತೆ. ಇವರ ಮನೆ, ಕೆಲಸದ ಸ್ಥಳ ಎಲ್ಲವನ್ನು ನೋಡಿದ್ರೆ ನಿಮಗೆ ಈ ವಿಷಯ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಷ್ಟೆಲ್ಲ ಕಂಟ್ರೋಲ್ಡ್ ಆಗಿ, ಪರ್ಫೆಕ್ಟ್ ಆಗಿ ಇರೋ ಇವರ ಜೀವನದಲ್ಲಿ ಒಂದು ದೊಡ್ಡ ವೀಕ್ನೆಸ್ ಇದೆ. ಅದು ಪ್ರೀತಿಯ ವಿಷಯಕ್ಕೆ ಬಂದಾಗ ಇವರನ್ನು ಸಂಪೂರ್ಣವಾಗಿ ಬದಲಾಯಿಸ್ಬಿಡುತ್ತೆ. ಏನದು ಅಂತ ಮುಂದೆ ಹೇಳ್ತೀನಿ. 11ನೇದಾಗಿ, ಇವರು ವಾಸ್ತವವಾದಿಗಳು. ಇವರು ಕನಸು ಕಾಣ್ತಾರೆ, ಆದ್ರೆ ಆ ಕನಸುಗಳನ್ನು ನನಸು ಮಾಡಲು ಬೇಕಾದ ವಾಸ್ತವದ ದಾರಿಯನ್ನು ತಿಳಿದುಕೊಂಡಿರ್ತಾರೆ. ಹೀಗಾದ್ರೆ ಚೆನ್ನಾಗಿರುತ್ತೆ ಅಂತ ಯೋಚಿಸುವುದಕ್ಕಿಂತ ಹೇಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಯೋಚಿಸುವುದೇ ಇವರ ಸ್ವಭಾವ. ಇದೇ ಇವರ ಯಶಸ್ಸಿನ ಗುಟ್ಟು. 12ನೇದಾಗಿ, ಹೋರಾಟಗಾರರು ಮತ್ತು ಸುಲಭವಾಗಿ ಸೋಲೊಪ್ಪಿಕೊಳ್ಳುವುದಿಲ್ಲ. ಸೋಲು ಅನ್ನೋದು ಇವರ ಡಿಕ್ಷನರಿಯಲ್ಲಿಲ್ಲ. ಬಿದ್ರೆ ಮತ್ತೆ ಏಳ್ತಾರೆ, ಗಾಯವಾದ್ರೆ ಅದನ್ನೇ ಅನುಭವವನ್ನಾಗಿ ಮಾಡಿಕೊಳ್ತಾರೆ. ಜೀವನದ ಯಾವುದೇ ಕಠಿಣ ಪರಿಸ್ಥಿತಿಯಲ್ಲೂ ನನಗೆ ಸಾಧ್ಯ ಎಂಬ ಆತ್ಮವಿಶ್ವಾಸದಿಂದ ಮುನ್ನುಗ್ಗುತ್ತಾರೆ. ಇವರನ್ನು ಸೋಲಿಸುವುದು ಎಂದರೆ ಪರ್ವತವನ್ನು ಅಲುಗಾಡಿಸಿದಂತೆ. 13ನೇದಾಗಿ, ಅರ್ಹರಿಗೆ ನಿಷ್ಠಾವಂತರು ಮತ್ತು ಬೆಂಬಲ ನೀಡುತ್ತಾರೆ. ವೃಷಭ ರಾಶಿಯವರ ಸ್ನೇಹ ಅಥವಾ ಪ್ರೀತಿಯನ್ನು ಗೆಲ್ಲುವುದು ಒಂದು ಪದಕ ಗೆದ್ದಂತೆ. ಒಮ್ಮೆ ನೀವು ಅವರ ನಂಬಿಕೆಯ ವಲಯಕ್ಕೆ ಬಂದರೆ ಅವರು ನಿಮ್ಮ ಜೀವನದ ಕಷ್ಟದ ದಿನಗಳಲ್ಲಿ ನಿಮ್ಮ ಜೊತೆ ಬಂಡೆಯಂತೆ ನಿಲ್ಲುತ್ತಾರೆ. ಆದರೆ ನೆನಪಿರ್ಲಿ, ಇವರ ನಂಬಿಕೆಗೆ ಒಮ್ಮೆ ದ್ರೋಹ ಬಗೆದರೆ ಆ ಬಾಗಿಲು ಶಾಶ್ವತವಾಗಿ ಮುಚ್ಚಿಹೋಗುತ್ತೆ. 14ನೇದಾಗಿ, ಸುಲಭವಾಗಿ ನಿರಾಸೆಗೊಳ್ಳುತ್ತಾರೆ ಮತ್ತು ಅದರಿಂದ ಹೊರಬರಲು ಸಮಯ ತೆಗೆದುಕೊಳ್ತಾರೆ. ಇವರ ಅತಿ ದೊಡ್ಡ ವೀಕ್ನೆಸ್ ಇದೆ. ಹೊರಗಿನಿಂದ ಬಂಡೆಯಂತೆ ಕಂಡರೂ ಇವರ ಹೃದಯ ಗಾಜಿನಂತೆ ಸೂಕ್ಷ್ಮ. ಪ್ರೀತಿಯಲ್ಲಿ ಮೋಸವಾದರೆ ಅಥವಾ ಸಂಬಂಧ ಮುರಿದು ಬಿದ್ದರೆ ಇವರು ಸಂಪೂರ್ಣವಾಗಿ ಕುಸಿದು ಹೋಗ್ತಾರೆ. ಆ ನೋವಿನಿಂದ ಹೊರಬರಲು ಇವರಿಗೆ ತಿಂಗಳುಗಳಲ್ಲ, ವರ್ಷಗಳೇ ಬೇಕಾಗಬಹುದು. 15ನೇದಾಗಿ, ಮೋಸವನ್ನು ದೂರದಿಂದಲೇ ಪತ್ತೆ ಹಚ್ಚಬಹುದು. ಇವರದ್ದು ಆರನೇ ಇಂದ್ರಿಯ ತುಂಬಾ ಚುರುಕು. ನೀವು ಅವರ ಕಣ್ಣಲ್ಲಿ ಕಣ್ಣಿಟ್ಟು ಸುಳ್ಳು ಹೇಳಲು ಸಾಧ್ಯವೇ ಇಲ್ಲ. ನಿಮ್ಮ ಮಾತಿನ ಧ್ವನಿ, ದೇಹದ ಭಾಷೆ ಎಲ್ಲವನ್ನು ಗಮನಿಸಿ ಸತ್ಯ ಯಾವುದು, ಸುಳ್ಳು ಯಾವುದು ಎಂದು ಗ್ರಹಿಸ್ಬಿಡ್ತಾರೆ. ಅದಕ್ಕೆ ಇವರನ್ನು ಏಮಾರಿಸುವುದು ರೊಂಬ ಕಷ್ಟ.
16ನೇದಾಗಿ, ಪ್ರೇಮ ಸಂಬಂಧದಲ್ಲಿ ನಂಬಿಕೆಗೆ ಹೆಚ್ಚು ಮೌಲ್ಯ ಕೊಡುತ್ತಾರೆ. ಇವರಿಗೆ ಪ್ರೀತಿ ಅಂದರೆ ಅದೊಂದು ಆಟ ಅಲ್ಲ, ಅದೊಂದು ಬದ್ಧತೆ. ಸಂಬಂಧದಲ್ಲಿ ನಂಬಿಕೆ, ಪ್ರಾಮಾಣಿಕತೆ ಮತ್ತು ನಿಷ್ಠೆಗೆ ಇವರು ಮೊದಲು ಆದ್ಯತೆ ಕೊಡುತ್ತಾರೆ. ಇವರು ತಮ್ಮ ಸಂಗಾತಿಗೆ ಸಂಪೂರ್ಣವಾಗಿ ತಮ್ಮನ್ನು ಅರ್ಪಿಸಿಕೊಳ್ತಾರೆ ಮತ್ತು ಅವರಿಂದಲೂ ಅದನ್ನೇ ನಿರೀಕ್ಷಿಸುತ್ತಾರೆ. 17ನೇದಾಗಿ, ಸುಲಭವಾಗಿ ಹೃದಯ ಮುರಿದುಕೊಳ್ಳುತ್ತಾರೆ ಮತ್ತು ಅದರಿಂದ ಹೊರಬರಲು ಸಮಯ ತೆಗೆದುಕೊಳ್ತಾರೆ. ಇವರ ಅತಿ ದೊಡ್ಡ ವೀಕ್ನೆಸ್ ಇದೆ. ಹೊರಗಿನಿಂದ ಬಂಡೆಯಂತೆ ಕಂಡರೂ ಇವರ ಹೃದಯ ಗಾಜಿನಂತೆ ಸೂಕ್ಷ್ಮ. ಪ್ರೀತಿಯಲ್ಲಿ ಮೋಸವಾದರೆ ಅಥವಾ ಸಂಬಂಧ ಮುರಿದು ಬಿದ್ದರೆ ಇವರು ಸಂಪೂರ್ಣವಾಗಿ ಕುಸಿದು ಹೋಗ್ತಾರೆ. ಆ ನೋವಿನಿಂದ ಹೊರಬರಲು ಇವರಿಗೆ ತಿಂಗಳುಗಳಲ್ಲ, ವರ್ಷಗಳೇ ಬೇಕಾಗಬಹುದು. 18ನೇದಾಗಿ, ಅಸ್ಥಿರ ಮನಸ್ಸಿನ ಜನರನ್ನು ಕಂಡರೆ ನಿರಾಸೆಗೊಳ್ಳುತ್ತಾರೆ. ಹೌದೋ ಅಲ್ಲವೋ ಎಂದು ಗೊಂದಲದಲ್ಲಿರುವ, ತಮ್ಮ ನಿಲುವಿಗೆ ಬದ್ಧರಾಗಿದ್ದ ಜನರನ್ನು ಕಂಡರೆ ಇವರಿಗೆ ಆಗಲ್ಲ. ಯಾಕೆಂದರೆ ಇವರು ತಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟವಾಗಿರುತ್ತಾರೆ. ಅಂತಹ ಅಸ್ಥಿರ ಮನಸ್ಸಿನವರನ್ನು ಇವರು ದುರ್ಬಲರು ಎಂದು ಪರಿಗಣಿಸುತ್ತಾರೆ. ಪ್ರೀತಿಯಲ್ಲಿ ಇಷ್ಟು ಸೂಕ್ಷ್ಮವಾಗಿರುವ ಇವರು ಜೀವನದಲ್ಲಿ ಯಾವ ರೀತಿಯ ಲೈಫ್ ಸ್ಟೈಲನ್ನು ಇಷ್ಟಪಡ್ತಾರೆ ಗೊತ್ತಾ? ಇವರ ಒಂದು ಆಸೆ ಇದೆಯಲ್ಲ, ಅದು ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದು. 19ನೇದಾಗಿ, ಐಶ್ವರ್ಯ ಮತ್ತು ಸಂತೃಪ್ತ ಜೀವನವನ್ನು ಬಯಸುತ್ತಾರೆ. ಇವರು ಕಷ್ಟಪಟ್ಟು ದುಡಿಯುವುದು ಯಾಕೆ ಗೊತ್ತಾ? ಒಂದು ಆರಾಮದಾಯಕ ಮತ್ತು ಐಶ್ವರ್ಯ ಜೀವನವನ್ನು ನಡೆಸಲು. ಇವರಿಗೆ ಜೀವನದ ಸಣ್ಣ ಸಣ್ಣ ಸುಖಗಳನ್ನು ಅನುಭವಿಸುವುದು ಎಂದ್ರೆ ಇಷ್ಟ. ನಲ್ಲ ಊಟ, ಬ್ರ್ಯಾಂಡೆಡ್ ಬಟ್ಟೆ, ಸುಂದರವಾದ ಮನೆ, ಇದೆಲ್ಲವೂ ಇವರಿಗೆ ಸಂತೋಷ ಕೊಡುತ್ತೆ. ಇವರು ಪಿಶುಕರಲ್ಲ, ಬದಲಾಗಿ ಗುಣಮಟ್ಟಕ್ಕೆ ಬೆಲೆ ಕೊಡುವವರು. 20ನೇದಾಗಿ, ಆತ್ಮೀಯರಿಗೆ ಸಾಂತ್ವನ ಹೇಳುವವರು. ನಿಮ್ಮ ಜೀವನದಲ್ಲಿ ಎಲ್ಲರೂ ನಿಮ್ಮನ್ನು ಬಿಟ್ಟು ಹೋದರೂ ನಿಮ್ಮ ವೃಷಭ ರಾಶಿ ಸ್ನೇಹಿತ ನಿಮ್ಮ ಜೊತೆ ಇರುತ್ತಾನೆ. ಅವರು ಕೇವಲ ಬಾಯಿ ಮಾತಿನ ಸಾಂತ್ವನ ಹೇಳೋದಿಲ್ಲ, ನಿಮ್ಮ ಕಷ್ಟವನ್ನು ತಮ್ಮದೇ ಎಂದು ಭಾವಿಸಿ ಅದರಿಂದ ಹೊರಬರಲು ಬೇಕಾದ ಎಲ್ಲಾ ರೀತಿಯ ಬೆಂಬಲವನ್ನು ನೀಡುತ್ತಾರೆ. ಇವರೊಬ್ಬ ಉತ್ತಮ ಕೇಳುಗಾರ ಕೂಡ ಹೌದು.
21ನೇ ಮತ್ತು ಕೊನೆಯದು, ಇವರು ಸ್ವಯಂ ಪ್ರೇರಿತರು ಮತ್ತು ಯಶಸ್ಸಿಗೆ ಸಮರ್ಪಿತರು. ಇವರ ಯಶಸ್ಸಿನ ಹಿಂದೆ ಯಾವುದೇ ಬಾಸ್ ಅಥವಾ ಗುರು ಇರುವುದಿಲ್ಲ. ಇವರೇ ಇವರಿಗೆ ಪ್ರೇರಣೆ. ತಮ್ಮ ಮೇಲೆ ತಮಗೆ ಅಚಲವಾದ ನಂಬಿಕೆ ಇರುತ್ತದೆ. ಒಮ್ಮೆ ಒಂದು ಗುರಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡರೆ ಅದನ್ನು ಸಾಧಿಸುವವರೆಗೂ ಅವರ ನಿದ್ದೆ, ಊಟ ಎಲ್ಲವನ್ನೂ ಮರೆತುಬಿಡುತ್ತಾರೆ. ಯಶಸ್ಸು ಇವರಿಗೆ ತಾನಾಗಿಯೇ ಬರುವುದಿಲ್ಲ, ಅದನ್ನು ಇವರು ಬೇಟೆಯಾಡಿ ಪಡೆಯುತ್ತಾರೆ.